ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವಿಶ್ವವಾಹಿನಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಉಷಾ. ವೀಕ್ಷಕರೇ, ಇವತ್ತು ಈದ್ ಮಿಲಾದ್. ನಾವು ಬಂದಿದ್ದೀವಿ ಮಾಗಡಿಯ ಹೊಸ ಮಸೀದಿ ಹತ್ರ. ಸೊ ನಮ್ಮ ಮುಸ್ಲಿಮ್ಸ್ ಬಾಂಧವರಿದ್ದಾರೆ. ಈದ್ ಮಿಲಾದ್ ಅಂದ್ರೆ ಏನು, ಏನಕ್ಕೆ ಈ ಹಬ್ಬನ ಆಚರಣೆ ಮಾಡ್ತಾರೆ, ಇದರ ವಿಶೇಷತೆ ಏನು ಅಂತ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ವೀಕ್ಷಕರೇ, ನಮ್ ಜೊತೆ ಇದ್ದಾರೆ ಸೈಯದ್ ಮೊಯೀದ್ ಅವರು. ಅವ್ರ ಹತ್ರ ಈದ್ ಮಿಲಾದ್ ಬಗ್ಗೆ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ
ಸರ್, ಏನು ಈದ್ ಮಿಲಾದ್ ಅಂದ್ರೆ ಹೇಳಿ?
ಮೇಡಮ್. ಈದ್ ಮಿಲಾದ್ ಅಂದ್ರೆ ನಮ್ಮ ಪ್ರವಾದಿ ಹುಟ್ಟಿದ ದಿನ. ಈ ಹುಟ್ಟಿದ ದಿನವನ್ನು ಆಚರಣೆ ಮಾಡ್ತಿದ್ದೀವಿ.
ಓಕೆ.
ಈ ವರ್ಷದ್ದು ಸ್ಪೆಷಲ್ ಏನಂದ್ರೆ ನಮ್ಮ ಪ್ರವಾದಿ ಹುಟ್ಟಿ 1500 ವರ್ಷಗಳಾಗಿದೆ.
ಓಕೆ.
ಸೊ ಇದು ಒಂದು ಅದ್ದೂರಿಯಾಗಿ ಆಚರಣೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ.
ಹ್ಮ್ ಹ್ಮ್
ಈ ಆಚರಣೆಯಲ್ಲಿ ಇವತ್ತು 3 ದಿನದ ನಮ್ಮ ಸತತ ಒಂದು ಕಾರ್ಯಕ್ರಮಗಳಿದೆ.
ಓಕೆ.
ಅದು ಜಶ್ನೆ ಈದ್ ಮಿಲಾದ್ ನಬಿ ಕಮಿಟಿ ಏನಿದೆ ಅದ್ರ ವತಿಯಿಂದ ನಡ್ಸ್ಕೊಡ್ತಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಇವತ್ತು ಜುಲೂಸೆ ಮೊಹಮ್ಮದಿ ಅಂತ ಏನೋ ಒಂದು ರ್ಯಾಲಿ ಇತ್ತು, ಮೆರವಣಿಗೆ ಇತ್ತು. ಇದರಲ್ಲಿ ನಮ್ಮ ಪ್ರವಾದಿ ಬಗ್ಗೆ ಆಚಾರ ವಿಚಾರಗಳನ್ನು ನಾವು ಹೇಳ್ಕೊತಾ ಎಲ್ಲರ ಜನರಿಗೆ ತಲುಪಿಸ್ತಿದ್ದೀವಿ. ನಾಳೆ ಏನಿರುತ್ತೆ ಅಂದ್ರೆ ಮಕ್ಕಳದು ಒಂದು ಸಣ್ಣದ ಕಾರ್ಯಕ್ರಮ ಇರುತ್ತೆ, ನಾತ್ ಕಾಂಪಿಟೇಷನ್ ಅಂತ.
ಹ್ಮ್ ಹ್ಮ್
ಅದರಲ್ಲಿ ನಮ್ಮ ಪ್ರವಾದಿಯವರ ಬಗ್ಗೆ ಮಕ್ಕಳು ಹೇಳುವಂಥದ್ದು, ಅವ್ರಿಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ಸ್ ಮತ್ತೆ ಅದೇ ರೀತಿಯಲ್ಲಿ ಕಾಂಪಿಟೇಷನ್ಸ್ ಇದೆ ನಾಳೆ. ಮತ್ತೆ ಮಸೀದಿ ನಮಾಜ್ ಆದ್ಮೇಲೆ ಅವರನ್ನು ಬಹುಮಾನವನ್ನು ಕೂಡ ವಿತರಣೆ ಮಾಡಲಾಗುತ್ತದೆ. ಮತ್ತೆ ಸಂಡೇ ಏನಿರುತ್ತೆ, ಎಲ್ರಿಗೂ ಕೂಡ ಊಟದ ವ್ಯವಸ್ಥೆನೂ ಕೂಡ ಮಾಡಿದ್ದೀವಿ. ಸೊ ಎಲ್ರಿಗೂ ಊಟದ ವ್ಯವಸ್ಥೆನೂ ಕೂಡ ಇರುತ್ತೆ.
ಸರ್, ಮೇನ್ ಆಗಿ ಈದ್ ಮಿಲಾದ್ ಅಂದ್ರೆ ನಿಮ್ಮ ಪ್ರವಾದಿಯವರು ಹುಟ್ಟಿದ ದಿನ ಅಂತ.
ಹುಟ್ಟಿದ ದಿನ ಮೇಡಮ್.
ಓಕೆ.
ಪ್ರವಾದಿ ಹುಟ್ಟಿದ ತಕ್ಷಣ ಏನಾಯ್ತು ಅಂದ್ರೆ, ಮಕ್ಕಾ ಪ್ರದೇಶದಲ್ಲಿ ಯಾವಾಗ ನಮ್ಮ ಪ್ರವಾದಿ ಹುಟ್ಟಿದ್ರು, ದಬ್ಬಾಳಿಕೆ ದೌರ್ಜನ್ಯ ಮಹಿಳೆಯರ ಮೇಲೆ ಆಗಿರ್ಲಿ, ಬೇರೆಯವ್ರ ಮೇಲೆ ಆಗಿರ್ಲಿ ತುಂಬಾ ಇತ್ತು.
ಹ್ಮ್ ಹ್ಮ್
ಮತ್ತೆ ಅನ್ಯಾಯ ಜಾಸ್ತಿ ನಡೀತಿತ್ತು.
ಓಕೆ.
ಅವಾಗ ನಮ್ಮ ಪ್ರವಾದಿ ಬಂದಿದ ತಕ್ಷಣನೇ ಇದೆಲ್ಲದಕ್ಕೂ ಕೂಡ ಒಂದು ಏನ್ ಎಂಡ್, ಕೊನೆ ಅಂತ ಏನ್ ಹೇಳ್ತೀವಿ ಅದನ್ನು ನಮ್ಮ ಪ್ರವಾದಿ ಬಂದ್ಮೇಲೆ ಆಗಿದೆ. ಸೊ ಅವ್ರು ಬಂದಿದ ತಕ್ಷಣನೇ ಏನಾಯ್ತು, ಎಲ್ಲಾ ಪ್ರಪಂಚಕ್ಕೆ ಒಂದು ಒಳ್ಳೆ ಉತ್ತಮ ಸಂದೇಶವನ್ನು ನೀಡಿದ್ರು. ಶಾಂತಿ, ಸೌಹಾರ್ದತೆ, ಎಲ್ಲರೂ ಒಟ್ಟಿಗೆ ಬಾಳಬೇಕು ಅನ್ನೋದಾಗಿರ್ಲಿ, ಮತ್ತೆ ಎಲ್ಲರೂ ಜೊತೆಯಲ್ಲಿ ಇರುವಂತದ್ದು, ನ್ಯಾಯದ ಪರ ಮಾತಾಡಬೇಕು, ಅನ್ಯಾಯ ಎಲ್ಲೆಲ್ಲಿ ನಡೆಯುತ್ತೆ ಅಲ್ಲಿ ಅದ್ರ ವಿರುದ್ಧ ಮಾತಾಡೋದಾಗಿರ್ಲಿ, ಸತ್ಯ ಮತ್ತೆ ಸುಳ್ಳು ಏನಿದೆ ಇದ್ರ ಮಧ್ಯದಲ್ಲಿ ಇರುವಂತದ್ದು ಭೇದ ಭಾವಗಳನ್ನು ನಮ್ಗೆ ಹೇಳ್ಕೊಟ್ರು. ಮತ್ತೆ ಅದೇ ರೀತಿಯಲ್ಲಿ ನಮ್ಗೆ ಇಸ್ಲಾಂ ಸಿಕ್ಕಿದ್ದು ನಮ್ಮ ಪ್ರವಾದಿ ಬಂದ್ಮೇಲೆ.
ಹ್ಮ್ ಹ್ಮ್
ಸೊ ಇದು ಒಂದು ನಮ್ಮ ಹಬ್ಬ ಏನಿದೆ, ಎಲ್ಲಾ ಹಬ್ಬಕ್ಕಿಂತ ಶ್ರೇಷ್ಠ ಹಬ್ಬ ಅಂದ್ರೆ ಈದ್ ಮಿಲಾದ್ ಹಬ್ಬ. ಏನಕಂದ್ರೆ ನಮ್ಮ ಪ್ರವಾದಿ ಬಂದಾದ್ಮೇಲೆನೆ ನಮ್ಗೆ ಇದೆಲ್ಲ ಗೊತ್ತಾಗಿದ್ದು, ಈ ತರ ಇದೆ ಅನ್ನೋದು. ಸೊ ನಾವು ಈ ಹಬ್ಬವನ್ನು ಅದ್ದೂರಿಯಾಗಿ ಆಚರಣೆ ಮಾಡ್ತೀವಿ.
ಎಷ್ಟು ವರ್ಷದಿಂದ ಪ್ರಾರಂಭ ಮಾಡಿದ್ದಾರೆ?
1500 ವರ್ಷದಿಂದನೂ ಮಾಡ್ಕೊಂಡ್ ಯಾವಾಗ ನಮ್ಮ ಪ್ರವಾದಿ ಹುಟ್ಟಿದ್ರು ಅವತ್ತಿನ ದಿನಾನೇ ಅಲ್ಲೂ ಕೂಡ ಆಚರಣೆ ನಡೀತು, ಬೇರೆ ರೀತಿಯಲ್ಲಿ ನಡೀತು.
1500 ವರ್ಷದಿಂದನೂ ಇದು ನಡೀತಾ. ಹ್ಮ್ ಹ್ಮ್
ಈಗ ಪ್ರವಾದಿ ಇಲ್ಲ ನಮ್ ಜೊತೆಯಲ್ಲಿ. 53 ವರ್ಷಗಳ ಕಾಲ ನಂತರ ಅವರು ಇದಾದ್ರು, ಈ ಪುಣ್ಯ ಭೂಮಿಯಿಂದ ಹೋದ್ರು. ಸೊ ಈಗ್ಲೂ ಕೂಡ ನಾವೇನ್ ಮಾಡ್ತಿದೀವಿ ಅಂದ್ರೆ 1500 ವರ್ಷ ಆಗಿದೆ, ಈಗ್ಲೂ ಕೂಡ ಆಚರಣೆಯನ್ನು ಅದೇ ರೀತಿಯಲ್ಲಿ ಜಾರಿ ಮಾಡಿದ್ದೀವಿ. ಮತ್ತೆ ಕೊನೆವರೆಗೂ ಕೂಡ ಈ ಆಚರಣೆಯನ್ನು ಹಮ್ಮಿಕೊಂಡಿರ್ತೀವಿ ನಾವು.
ಮಾಗಡಿಲೆಲ್ಲ ಜಾಥಾ ಮಾಡಿದ್ರಿ ನೀವು, ಏನ್ ಉದ್ದೇಶ ಅದ್ರದ್ದು?
ಅದೇ ಮೇಡಮ್, ಜಾತ್ರಾದ ಉದ್ದೇಶ ಏನಂದ್ರೆ ನಮ್ಮ ಪ್ರವಾದಿ ವಚನಗಳೇನಿದೆ, ಅವ್ರು ಹೇಳಿರುವಂತದ್ದು ಮಾತುಗಳೇನಿದೆ, ನಮ್ಮ ಪ್ರವಾದಿ ಯಾವಾಗ್ಲೂ ಕೂಡ ಸೌಹಾರ್ದತೆ ಏಕತೆಯ ಬಗ್ಗೆ ಮಾತಾಡಿದ್ರು. ಸೊ ಅದೇ ಒಂದು ಮೆಸೇಜ್ ಕೊಡ್ಲಿಕ್ಕೆ ನಾವೆಲ್ಲರೂ ಒಟ್ಟಾಗಿದ್ದೀವಿ, ಜೊತೆಯಲ್ಲಿರೋಣ, ಎಲ್ರೂ ಪೀಸ್ ಅಂಡ್ ಹಾರ್ಮೋನಿಯಿಂದ ನಾವು ಬೆಳಿಬೇಕು ಅನ್ನೋದೇ ಒಂದು ನಮ್ಮ ಒಂದು ಮೆಸೇಜ್. ಮತ್ತೆ ನಮ್ಮ ಕಮಿಟಿ ಏನಿದೆ, ಜಶ್ನೆ ಈದ್ ಮಿಲಾದುನ್ ನಬಿ ಕಮಿಟಿ, ಪ್ರತಿ ವರ್ಷ ಮಾಗಡಿಯಲ್ಲಿ ಈ ಈದ್ ಮಿಲಾದ್ ಆಚರಣೆಯನ್ನು ಹಮ್ಮಿಕೊಳ್ಳೋದು ಕಮಿಟಿಯ ಸದಸ್ಯರು ಮತ್ತೆ ಇಲ್ಲಿರುವಂತದ್ದು ಜನರು.
ನಮಸ್ತೆ ಸರ್.
ನಮಸ್ತೆ.
ಹೇಳಿ ಸರ್.
ನಾನು ಮಸ್ಜಿದ್ ಆಜಮ್ ಅಧ್ಯಕ್ಷ, ಸೆಕ್ರೆಟರಿ ಎರಡು ನಾನು ಮೇಂಟೈನ್ ಮಾಡ್ಕೊಂಡಿದ್ದೀನಿ. ಈ ದಿನ ನಮ್ಗೆ ಬಹಳ ಅದ್ಭುತವಾದ ದಿನ. ಅಂದ್ರೆ 1500 ವರ್ಷ ಕಾಲ ಹಿಂದಿಂದ ಏನ್ ನಡ್ಕೊಂಡ್ ಬಂದಿದೆ ಅದನ್ನ ತಳ್ಳಿ ಇದನ್ನ ಹೊಸ ಯುಗ ತರ ಮಾಡಿ ಇವತ್ತು ದಿನ ಆಚರಣೆ ಮಾಡ್ತಾ ಇದೀವಿ. ನಮ್ಮ ಮಾಗಡಿ ಟೌನ್ ಅಲ್ಲಿ ಅಂತೂ ಅದ್ಭುತವಾದ ಒಳ್ಳೆ ಇವತ್ತು ವಿಶೇಷತೆ ಚೆನ್ನಾಗಿದೆ.
ರೆಸ್ಪಾನ್ಸ್ ಚೆನ್ನಾಗಿ ಸಿಕ್ಕಿದೆ ನಿಮ್ಗೆ.
ಇದೇ ಫಸ್ಟ್ ಟೈಮ್ ಇಷ್ಟು ತರ ಜನ ಎಲ್ಲ ರೆಸ್ಪಾನ್ಸ್ ಕೊಟ್ಟವ್ರೆ, ಚೆನ್ನಾಗಿದೆ ಈ ದಿನ ಇವತ್ತು.
ಎಲ್ಲರಿಗೂ ನೀವೆಲ್ಲ ಸೇರಿ ಒಂದ್ಸತಿ ವಿಶ್ ಮಾಡ್ಬಿಡಿ ಈದ್ ಮಿಲಾದ್.
ಸರಿ, ಎಲ್ರಿಗೂ ಈದ್ ಮಿಲಾದ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರೂ ಜೊತೆಯಲ್ಲಾಗಿ ಇರೋಣ ಮತ್ತೆ ಒಂದಾಗಿ ಬಾಳೋಣ. Thank you.
Magadi ಜನತೆಗೆ ಹಾಗೂ ಮುಸ್ಲಿಂ ಜನಾಂಗಕ್ಕೆ ಮಾಗಡಿಯಲ್ಲಿ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು. ತುಂಬಾ ಚೆನ್ನಾಗಿ ನಡ್ಸ್ಕೊಟ್ಟಿದ್ದಾರೆ ಇಲ್ಲಿ ರಿಯಾಜ್ ಅವರಾಗ್ಲಿ, ರೆಹಮತ್ ಅವರಾಗ್ಲಿ, ಇಲ್ಲಿ ಮಾಗಡಿ ಈದ್ ಕಮಿಟಿ ಏನಿದೆ ಮತ್ತೆ ಎಲ್ಲ ಮಸೀದಿ ಕಮಿಟಿ ಏನು ಸದಸ್ಯರುಗಳಿದ್ದಾರೆ ಅವರೆಲ್ಲ ತುಂಬಾ ಚೆನ್ನಾಗಿ ನಡ್ಸ್ಕೊಟ್ಟಿದ್ದಾರೆ. ತುಂಬಾ ಸುಸೂತ್ರವಾಗಿ ಆಯ್ತು ಏನು ಈ ಕಾರ್ಯಕ್ರಮ. ಮೆರವಣಿಗೆ ಇವಾಗ ಮುಕ್ತಾಯ ಆಗಿದೆ. ಮತ್ತೆ ನಮ್ಮ ಇಲಾಖೆಗೆ ತುಂಬಾ ಸಹಕಾರ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ.
ಮತ್ತೆ ಇಲಾಜ್ ಅಹಮದ್ ಅವರಿದ್ದಾರೆ, ಉಪಾಧ್ಯಕ್ಷರು. ಅವ್ರ ಹತ್ರ ಈದ್ ಮಿಲಾದ್ ಬಗ್ಗೆ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಏನ್ ಅನ್ಸ್ತಾ ಇದೆ ಸರ್ ಇವತ್ತು ಪ್ರೋಗ್ರಾಮ್ ಬಗ್ಗೆ?
ಸರ್ ಇವತ್ತು ಮೇಡಮ್ ಅವರೇ, ಇವತ್ತು ನಮ್ಮ ಈ ಹುಜೂರ ಸಲ್ಲಂ ಅವರ ಹುಟ್ಟಿದ ದಿನಾಚರಣೆ ಇವತ್ತು. ಅದ್ರ ಬಗ್ಗೆ ನಾವು ಎಲ್ಲ ತಾಲೂಕು ನಮ್ಮ ಇಡೀ ಟೌನ್ ಸೇರಿ ಸಂಗಮದಿಂದ ಹಬ್ಬ ಮಾಡಿದ್ವಿ ಇವತ್ತು. ಆರಾಮಾಗಿ ಏನು ತೊಂದರೆ ಇಲ್ದಂಗೆ ನಮ್ಮ ಪೊಲೀಸ್ ಸ್ಟಾಫ್ನವರಾಗ್ಲಿ ನಮ್ಮ ಜನಗಳಾಗ್ಲಿ ಎಲ್ಲ ಸಹಕಾರ ಕೊಟ್ಟು ಒಳ್ಳೆ ಪ್ರೋಗ್ರಾಮ್ ಮಾಡಿದ್ವಿ.
ಧನ್ಯವಾದ. ಹೇಳಿ, ಏನ್ ಹೇಳ್ತೀರಾ?
ಇದು ಮೊಹಮ್ಮದ್ ಪೈಗಂಬರ್ ಅವರ ಹುಟ್ಟಿದ ದಿವಸ ಇವತ್ತು. ನಮ್ಮ ಇಡೀ ದೇಶ ಅಲ್ಲ, ಇಡೀ ರಾಷ್ಟ್ರ ಪೂರ್ತಿ ಆಚರಿಸುವ ಹಬ್ಬ ಇದು. ಇವತ್ತಿನ ದಿವಸ ನಮ್ಮ ಮೊಹಮ್ಮದ್ ಪೈಗಂಬರ್ ಅವರು ಇವತ್ತು ನಾವೀಗ ಮುಸ್ಲಿಂ ಕಾರಣ ಇವತ್ತಿನ ದಿವಸ ಅವ್ರ ದಾರಿ ತೋರಿಸಿದ ದಿವಸ ಇವತ್ತು. ಇವತ್ತು ನಮ್ಮ ಮಾಗಡಿ ತಾಲೂಕು ಮಾಗಡಿ ಟೌನ್ ಅಲ್ಲಿ ಬಹಳ ಸಡಗರದಿಂದ ನಾವು ಹಬ್ಬ ಆಚರಿಸಿದ್ದೀವಿ. ಮತ್ತೆ ಬಂದು ನಮ್ಗೆ ಪೊಲೀಸ್ ಇಲಾಖೆ ಆಗ್ಲಿ, ನಮ್ಮ ಹಿಂದೂ ಸಹೋದರ ಆಗ್ಲಿ ಎಲ್ಲ ಬಹಳ ಸಹಕಾರ ಕೊಟ್ಟು ಅವೆಲ್ಲ ಶುಭಾಶಯ ಕೋರಿ ಈ ನಮ್ಮ ಹುಡುಗರು ನಮ್ಮ ಜನಾಂಗದ ಎಲ್ಲ ಸೇರಿ ಹಬ್ಬ ಮಾಡಿದ್ಕೆ ಎಲ್ಲರಿಗೂ ಶುಭಾಶಯ ಕೋರಿ ಇದನ್ನ ಮಾತು ಮುಗಿಸ್ತೀನಿ.
ಎಲ್ಲರಿಗೂ ಮಾಗಡಿ ಜನತೆಗೆ
ಮಾಗಡಿ ಜನತೆಗೆ ಈದ್ ಮಿಲಾದ್ ಹಬ್ಬದ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು.
ಧನ್ಯವಾದ. ಸಫಿ ಅವರೇ ಹೇಳಿ.
ಎಲ್ಲರಿಗೂ ಈದ್ ಮಿಲಾದ ಶುಭಾಶಯಗಳು. ಎಲ್ಲ ಈಗ ನಮ್ಮ ಅಧ್ಯಕ್ಷರು ಮಾತಾಡಿದ್ರು, ಮತ್ತೆ ನಮ್ಮ ರಿಯಾಜ್ ಅಧ್ಯಕ್ಷರು ಅವರು ಮಾತಾಡಿದ್ರು. ಎಲ್ಲರವರು ಕ್ಲೀನಾಗಿ ನಡ್ಸ್ಕೊಟ್ಟವ್ರೆ ಈದ್ ಮಿಲಾದನ್ನ, ಏನು ತೊಂದರೆ ಇಲ್ದಂಗೆ. ಪೊಲೀಸ್ನವರು ನಮ್ಗೆ ಸಹಾಯ ಮಾಡವ್ರೆ, ಅವ್ರ ಜೊತೆಲಿ ನಿಂತ್ಕೊಂಡು ನಮ್ಗೆ ಈದ್ ಮಿಲಾದ ಜೊತೆಯಲ್ಲಿ ನಿಂತ್ಕೊಂಡು ಈದ್ ಮಿಲಾದ್ ನಡ್ಸ್ಕೊಟ್ಟವ್ರೆ. ಅದಕ್ಕೆ ನಾವು ಎಲ್ಲರಿಗೂ ಈದ್ ಮಿಲಾದ್ ಶುಭಾಶಯ ಅಂತ ಎಲ್ಲರಿಗೂ ಇದು ಮಾಡ್ತೀವಿ.
ಬೆಳಗ್ಗೆಯಿಂದ ಏನೇನು ಕಾರ್ಯಕ್ರಮಗಳು ಮಾಡಿದ್ರು?
ಶುಭಾಶಯ. ಬೆಳಗಿಂದ ಕಾರ್ಯಕ್ರಮ ಅಂದ್ರೆ ಎಲ್ಲರಿಗೂ ತಿನ್ಸೋದು, ಅಡಿಗೆ, ತಿಂಡಿ, ಜ್ಯೂಸು, ಆ ಥರ ಎಲ್ಲರಿಗೂ ಇದು ಮಾಡಿದ್ವಿ.
ಹಾಸ್ಪಿಟಲ್.
ಹಾಸ್ಪಿಟ್ಲಲ್ಲಿ ಸಹಾಯ ಮಾಡವ್ರೆ. ಮತ್ತೆ ಬಡವರಿಗೆ ಅವ್ರಿಗೂ ಹಣ್ಣು ಹಪ್ಳ ಮತ್ತೆ ಡ್ರೈ ಫ್ರೂಟ್ ಅನ್ನ ಇದನ್ನು ನಮ್ಮ ಅಧ್ಯಕ್ಷರಾದವರು ಹಂಚ್ಕೊಟ್ಟವ್ರೆ.
ಹಬ್ಬ ಕೊಟ್ಟಿದ್ದೀವಿ.
ಅವ್ರು ಎಲ್ಲರಿಗೂ ಧನ್ಯವಾದ ಹೇಳ್ತೀವಿ. ಮತ್ತೆ ಈದ್ ಮಿಲಾದ ಶುಭಾಶಯಗಳು.
ಧನ್ಯವಾದ. Happy Eid Milad sir.
Happy Eid Milad Nabi सल्लल्लाहु अलैहि वसल्लम। <clears throat> अल्हम्दुलिल्लाह, अल्लाह तबारक व तआला का बेइंतहा फज़ल व करम हुआ कि आज हमें प्यारे आका सरकार दो आलम सल्लल्लाहु अलैहि वसल्लम की 1500 सालाना मीलाद मनाने की तौफीक अता फरमाई। मीलादुन नबी माने सरकार की विलादत की खुशी। हमारी ईद ईदों की ईद है। मीलादुन नबी ईदों की ईद है, सरकार की पैदाइश का दिन है। मेरे प्यारे आका सल्लल्लाहु अलैहि वसल्लम का पैदाइश मक्के शरीफ में हुआ। इसी दिन को 1400 साल से हम करते चले आ रहे हैं। सरकार की खुशी मनाना ही हमारी असल मकसद इबादत है।
Thank you sir, ಧನ್ಯವಾದ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ದೈನಂದಿನ ಸುದ್ದಿಗಾಗಿ ಪಕ್ಕದಲ್ಲೇ ಕಾಣುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ಗೆ ಕಳುಹಿಸಿ. ಸ್ಥಳೀಯ ಸುದ್ದಿಯ ಸಮಗ್ರ ಮಾಹಿತಿ ಹಾಗೂ ನಿರಂತರ ಮನರಂಜನೆಗಾಗಿ ವೀಕ್ಷಿಸಿ ವಿಶ್ವವಾಹಿನಿ ನ್ಯೂಸ್ ಕನ್ನಡ.